ನೇರವಾಗಿ ನನ್ನ ಸವಾಲು ಬಿ ಜೆ ಪಿ ಸಂಘ ಪರಿವಾರದವರಿಗೆ ನಾವೆಲ್ಲ ಒಂದು ನಾವೆಲ್ಲ ಹಿಂದೂ ಅಂತ ಹೇಳುವುದಾದರೆ ನೀವೆಲ್ಲರೂ ಹಿಂದೂ ಅಂತ ಮಾಡಿ ವೇದವ್ಯಾಸ ಕಾಮತ್ತು ತೆಗಿರಿ ವೇದವ್ಯಾಸ ಹಿಂದೂ ಭರತ್ ಶೆಟ್ಟಿ ಅವರೆಲ್ಲ ಹಿಂದೂ ನಾಯಕರಲ್ಲ ಭರತ್ ಹಿಂದೂ ಹರೀಶ್ ಪೂಂಜ ತೆಗಿಲಿ ಹರೀಶ ಹಿಂದೂ ನೋಡು ಮಾಡಲಿ ಯಾರು ಬೇಡ ಹೇಳಿದ್ದಾರೆ ಇಡೀ ದೇಶದಲ್ಲಿ ಕಾಲ್ ಕೊಡಲಿ ಸಂಘದಲ್ಲಿ ಒಂದು ಸೂಚನೆ ಬಂದರೆ ಎಲ್ಲರೂ ಪಾಲನೆ ಮಾಡಬೇಕು ಸ್ವಯಂ ಸೇವಕರು ಸೂಚನೆ ಕೊಟ್ಟು ಬಿಡಲಿ ವೀಕ್ಷಕರೇ ಕರ್ನಾಟಕದಲ್ಲಿ ಜಾತಿ ಗಣತಿ ಎಂದು ಹೇಳಲಾಗುವ ಜಾತಿವಾರು ಸಮೀಕ್ಷೆ ಆರಂಭವಾಗಿದೆ ಆದರೆ ಗೊಂದಲಗಳು ನಿವಾರಣೆಯಾಗಿಲ್ಲ ಪ್ರಶ್ನೆಗಳು ನಿಂತಿಲ್ಲ ಈ ಹಿನ್ನೆಲೆಯಲ್ಲಿ ಕೆಲವು ಪ್ರಶ್ನೆಗಳಿದ್ದಾವೆ ಯಾಕೆ ಜಾತಿ ಗಣತಿ ಇನ್ನೂ ಕೂಡ ಕೇಳುವವರಿದ್ದಾರೆ ಮತ್ತು ಪ್ರಶ್ನೆಗಳಿದ್ದಾವೆ ಇದು ರಾಹುಲ್ ಗಾಂಧಿಯೋ ಸಿದ್ದರಾಮಯ್ಯವರು ತಮ್ಮ ಜಾತಿಗಳ ಜನರನ್ನು ಒಡಿಲಿಕ್ಕೆ ಅಂತ ಮಾಡ್ತಾ ಇರುವುದು ಅಂತ ಮತ್ತು ಕೇಳ್ತಾ ಇದ್ದಾರೆ ಯಾಕೆ ನಾವು ಈ ಜಾತಿಗಳಲ್ಲಿ ಇನ್ನೂ ಒಡೆದು ಹಾಕಿ ಹಾಕುವ ಪ್ರಯತ್ನ ಆಗಬೇಕು ಒಡೆದು ಹೋಗಬೇಕು ಅನ್ನುವಂಥ ಪ್ರಶ್ನೆ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ದೊರಕಿಸುವ ದಿಸೆಯಲ್ಲಿ ಚಿಂತನ ರೀತಿಯಲ್ಲಿ ಮಾತನಾಡುವ ಎಂ ಜಿ ಅವರು ಕೆ ಪಿ ಸಿ ಸಿ ಜೊತೆ ಹೇಳಿದ್ದಾರೆ ಏನು ಹಾಡುತ್ತಾರೆ ಕೇಳೋಣ ಹಿಂದೂ ಸಮಾಜವನ್ನು ಒಡಿತಾರೆ ಅಂತ ನೋಡಿ ಸಿದ್ದರಾಮಯ್ಯ ಮತ್ತು ರಾಹುಲ್ ಗಾಂಧಿಯವರು ಹುಟ್ಟಿದ ಮೇಲೆ ಜಾತಿ ವ್ಯವಸ್ಥೆ ಹುಟ್ಟಿದಲ್ಲ ಇದು ಮೊದಲನೇ ಉತ್ತರ ಈ ಜಾತಿ ವ್ಯವಸ್ಥೆ ಹೇಳಿದು ಹುಟ್ಟಿದ್ದು ಎಷ್ಟೋ ಶತಶತಮಾನಗಳಿಂದ ಹುಟ್ಟಿಕೊಂಡಿತ್ತು ಆ ಜಾತಿ ವ್ಯವಸ್ಥೆಯಲ್ಲಿ ಶೂದ್ರರು ಅಂತ ಏನು ಕರೀತಿದ್ರು ಅವ್ರನಿಗೆ ಕುತ್ತಿಗೆಗೆ ಗರಟೆ ಕಟ್ಟಿಕೊಂಡು ಓಡಾಡಬೇಕಿತ್ತವ ಅವನ ಎಂಜಲು ನೆಲಕ್ಕೆ ಬೀಳಬಾರ್ದು ಅಂತ ಅವನ ಬೆನ್ನ ಹಿಂದೆ ಸೊಂಟಕ್ಕೆ ಕಸಬರಿಗೆ ಹಿಡಿಯನ್ನು ಕಟ್ಟಿಕೊಂಡು ಹೋಗಬೇಕಿತ್ತಂತೆ ಯಾಕೆಂದರೆ ಅವ ಹೋದ ಜಾಗವನ್ನು ಗುಡಿಸಿಕೊಂಡು ಹೋಗಬೇಕು ಕೇರಳದಲ್ಲಿ ಒಂದು ಬ್ರಾಹ್ಮಣ ಎದುರು ಬಂದರೆ ಅವ ಮೂವತ್ತಾರು ಫೀಟು ದೂರ ನಿಲ್ಲಬೇಕಿತ್ತು ಎಸ್ಸಿ ಸಮುದಾಯಕ್ಕೆ ಸೇರಿದ ಮಹಿಳೆ ಮೇಲ್ವರ್ಗದವರು ಎದುರು ಬರುವಾಗ ಮೇಲ್ವಸ್ತ್ರವನ್ನು ಹಾಕ್ಲಿಕ್ಕೆ ಇರಲಿಲ್ಲ ಸ್ಥಾನ ತೆರಿಗೆ ಗೊತ್ತುಂಟಲ್ಲ ಇದನ್ನೆಲ್ಲ ಸಿದ್ದರಾಮಯ್ಯ ರಾಹುಲ್ ಗಾಂಧಿ ಮಾಡಿದ್ದ ಅವ್ರು ಬಂದ ಮೇಲೆ ಆದದ್ದು ಇದೆಲ್ಲ ಆಗಿತ್ತ ಸಿ ಸಮಸ್ಯೆ ಎಲ್ಲಿಯೋ ಹುಟ್ಟಿದ್ದದು ಅದು ಯಾವಾಗಲೂ ಹುಟ್ಟಿದೆ ಅದಕ್ಕೆ ನೀವು ರಾಹುಲ್ ಗಾಂಧಿ ಮತ್ತು ಸಿದ್ದರಾಮಯ್ಯ ಕಾರಣ ಅಂತ ಹೇಳುವುದಾದರೆ ನಾವು ಅದರ ಹಿಂದೆ ಹೋಗಬೇಕಾಗ್ತದೆ ಬೇಡ ಆಯಿತಾ ಎರಡನೇದು ಹಿಂದೂ ಸಮಾಜವನ್ನು ಒಡೆಯುವುದು ಹೇಗೆ ಜಾತಿ ಆಲ್ರೆಡಿ ಉಂಟು ಎಲ್ಲರೂ ಅವರವರ ಕಾಲಮಿನಲ್ಲಿ ಜಾತಿ ಬರೀತಾರೆ ಕೆಲವರು ಭಾರತೀಯ ಅಂತ ಬರೆಯೋರು ಇದ್ದಾರಂತೆ ಫೈನ್ ಈಗ ನಾನು ಹೇಳೋದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಮಾನೋತ್ಸವ ಆಗ್ತಾ ಉಂಟು ಇವರದ್ದು ಹಿಂದೂ ರಾಷ್ಟ್ರದ ಪರಿಕಲ್ಪನೆ ಉಂಟು ನೋಡುವ ನಾನೊಂದು ಚಾಲೆಂಜ್ ಕೊಡ್ತೇನೆ ಕಾಂಗ್ರೆಸ್ನವರು ಹಿಂದೂ ಸಮಾಜ ನೋಡಿ ನೀವು ಹಿಂದೂ ಸಮಾಜವನ್ನು ಒಟ್ಟು ಮಾಡಲಿಕ್ಕೆ ಒಳ್ಳೆಯ ಚಾನ್ಸ್ ಯು ಕ್ಯಾನ್ ಡಿಫಿಟ್ ಬೋತ್ ರಾಹುಲ್ ಗಾಂಧಿ ಸಿದ್ದರಾಮಯ್ಯ ಆ್ಯಂಡ್ ಕಾಂಗ್ರೆಸ್ ಹೇಗೆ ನೀವೆಲ್ಲರೂ ಮೋಹನ್ ಭಾಗವತ ತೆಗಿಬೇಕು ಮೋಹನ್ ಹಿಂದೂ ಕಲ್ಲಡಕ ಪ್ರಭಾಕರ್ ಬಿಟ್ರು ಪ್ರಭಾಕರ ಹಿಂದೂ ಕಾಲ್ ಕೊಡಿ ನೀವು ಏಟ್ ಪಿ ಎಮ್ಗೆ ಪ್ರೈಮ್ ಮಿನಿಸ್ಟರ್ ಬಂದು ಏಟ್ ಪಿ ಎಮ್ ಭಾಷಣ ಮಾಡ್ತಾರಲ್ಲ ಈ ಸಾರಿ ಮೋಹನ್ ಬಾಗ್ವತ್ತು ಮತ್ತು ಪ್ರಧಾನಮಂತ್ರಿ ಇಬ್ಬರುಗಳು ಬಂದು ಕಾಲ್ ಕೊಡಲಿ ನಿಮ್ಮ ಎಲ್ಲೆಲ್ಲಿ ಈ ರೀತಿ ಜಾತಿಗಳಿದ್ದಾಗ ಹಿಂದೂ ಅಂತ ಬರೀ ಎಲ್ಲರೂ ಬಿ ಜೆ ಪಿ ಆರ್ ಎಸ್ ಎಸ್ ಅವರ ಇಡೀ ಪರಿವಾರ ಅವರ ಮನೆಗಳು ಅದಕ್ಕೆ ಕಾನೂನಿನಲ್ಲಿ ಇಲ್ಲ ಹೇಳಲಿಕ್ಕಿಲ್ಲ ಅವಕಾಶ ಉಂಟು ಆಮೇಲೆ ಹೋಗಿ ಕೋರ್ಟಲ್ಲಿ ಒಂದು ಸರ್ಟಿಫಿಕೇಟ್ ಮಾಡಿ ಅಫಿಡಾತು ಮಾಡಿ ನಿಮ್ಮ ಸರ್ಟಿಫಿಕೇಟನ್ನೆಲ್ಲ ಚೇಂಜ್ ಮಾಡಿಕೊಡ್ಲಿಕ್ಕೂ ಅವಕಾಶ ಉಂಟು ನೀವು ಬರೀಬೇಕೇಳಿ ಕಡ್ಡಾಯ ಇಲ್ಲ ನಾವೆಲ್ಲ ಒಂದು ನಾವೆಲ್ಲ ಹಿಂದೂ ಹೇಳ್ತೀರಲ್ಲ ಎಲ್ಲರೂ ಹಿಂದೂ ಬರಿಬೇಕೇಳಿ ಆರ್ಡರ್ ಮಾಡಲಿ ನೋಡೋ ಇದು ಬೂಟಾಟಿಕೆ ನಾಟಕೀಯ ಮುಖವಾಡ ಆಯಿತಾ ವಾಸ್ತವದಲ್ಲಿ ಅಲ್ಲವೇ ಅಲ್ಲ ಮತ್ತು ನಿಮಗೆ ಅಲ್ಲಿಗೆ ಸುಮಾರು ಒಂದು ಎಂಬತ್ತು ಕೋಟಿಗಳು ಹಿಂದೂ ಅಂತ ಬರೆದ್ರೆ ನಿಮ್ಮದು ಹಿಂದೂ ರಾಷ್ಟ್ರದ ಮೊದಲ ಸಂಕಲ್ಪ ಮೊದಲ ಮೆಟ್ಟಿಲು ನೀವು ಹತ್ತಿ ಕೂತಾಗಾಯ್ತಲ್ಲ ಇದು ನೋಡಿ ಇದು ಕಾಂಗ್ರೆಸ್ಸನ್ನು ಅಥವಾ ನಮ್ಮ ರಾಹುಲ್ ಗಾಂಧಿ ರಾಹುಲ್ ಗಾಂಧಿಯವ್ರದ್ದು ನೇರವಾಗಿ ಅವರ ಹೇಳಿಕೆ ಇದೆ ಏನು ಈ ದೇಶದ ಎಂಬತ್ತೈದಕ್ಕೂ ಹೆಚ್ಚು ಪರ್ಸೆಂಟೇಜು ತಳವರ್ಗದ ಜನ ಜಾತಿ ಅಲ್ಲ ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದ ಜನರಿಗೆ ಯಾವತ್ತೂ ಕೂಡ ಕ್ರೀಮ್ ಅಪ್ಪದ ಸೊಸೈಟಿಯಲ್ಲಿ ಅಂದರೆ ಸೊಸೈಟಿಯ ಸಮಾಜದ ಮೇಲ್ ತುದಿಯಲ್ಲಿ ಮೇಲ್ ಪದರದಲ್ಲಿ ಅಧಿಕಾರ ಮತ್ತು ಸಂಪತ್ತು ಕೇವಲ ಎಂಟು ಹತ್ತು ಜನರ ಕೈಯಲ್ಲೇ ಉಳಿತಾ ಉಂಟು ಈ ಜನಗಳು ಇವು ಇವನ್ ಜನರಲ್ ವರ್ಗದಲ್ಲಿಯೂ ಜನ ಜನರಲ್ ವರ್ಗದಲ್ಲಿಯೂ ಕೂಡ ಬಡವರಿಗೂ ಅದು ಸಿಗ್ತಾ ಇಲ್ಲ ಹೇಳುವುದು ಅದು ಸಿಗ್ತಾ ಇಲ್ಲ ಅಂತ ಹೇಳಲಿಕ್ಕೆ ಇದು ಉತ್ತರ ಸಿಗ್ತದೆ ಅವರು ಹಂಚಿಕೆ ಎಲ್ಲವೂ ಕೂಡ ಒಂದು ಎಂಟರಿಂದ ಹತ್ತು ಪರ್ಸೆಂಟ್ ಅದರಲ್ಲಿ ಅಧಿಕಾರ ಮತ್ತು ಸಂಪತ್ತು ಅಲ್ಲಿಯೇ ಅದು ತಳವರ್ಗಕ್ಕೆ ರೀಚ್ ಇಲ್ಲ ಇವನು ಮುಸ್ಲಿಮಲ್ಲಿ ಕ್ರಿಶ್ಚಿಯನ್ರಲ್ಲಿ ಬ್ರಾಹ್ಮಣರಲ್ಲಿ ಗೌಡ್ರಲ್ಲಿ ಎಲ್ಲರಲ್ಲೂ ಒಂದು ವರ್ಗ ಏನು ಮೇಲೆ ಹೋಗಿ ಕೂತಿದೆ ಅವರು ಅವರು ಮಾತ್ರ ಅದು ತಳಕ್ಕೆ ಹೋಗ್ತಾನೆ ಇಲ್ಲ ಅಂತ ಈ ವಾದ ಹುಟ್ಟಿಕೊಂಡದ್ದು ಇದು ಪರ್ಫೆಕ್ಟ್ ಆಗಿದೆ ಮತ್ತು ಇದರಿಂದ ಹಿಂದೂ ಸಮಾಜ ಒಡಿಲಿಕ್ಕೆ ಏನಿಲ್ಲ ರೀ ಹಿಂದೂ ಸಮಾಜವನ್ನು ಒಡೀತಲಿ ಒಡಿ ಒಡಿತಾ ಇರುವುದೇ ಇವರು ಈ ಹಿಂದೂ ಧರ್ಮದಲ್ಲಿ ಇಲ್ಲದ್ದನ್ನೆಲ್ಲ ತಂದು ಹಿಂದುತ್ವ ಅಂತ ತಂದು ಹಿಂದೂ ಧರ್ಮಕ್ಕೂ ಹಿಂದುತ್ವಕ್ಕೂ ಏನೇನೂ ಇದಿಲ್ಲ ಜೊತೆಗೆ ದೇಶದ ಸಾಮರಸ್ಯವನ್ನು ಕೂಡ ಹಾಳು ಮಾಡ್ತಾ ಇರ್ತಾ ಇರುವಂಥದ್ದು ಅವರ ಮೂಮೆಂಟ್ಗಳಿಂದಾಗಿ ಸೊ ಹಿಂದೂ ಸಮಾಜದಲ್ಲಿ ಜಾತಿ ಮೊದಲು ಇತ್ತು ಈಗಲೂ ಇದೆ ಮುಂದೂ ಇರ್ತದೆ ಜಾತಿ ವ್ಯವಸ್ಥೆ ಹೋಗುವುದಿಲ್ಲ ಈಗ ನಾವೆಲ್ಲ ಒಂದು ಅಂತ ಹೇಳುವವರಿಗೆ ಅಥವಾ ಒಡಿತ ಹಿಂದೂ ಸಮಾಜವನ್ನು ಒಡಿತಿದ್ದಾರೆ ಅಂತ ಹೇಳುವವರಿಗೆ ಒಂದು ಸಲ ಈಗ ಈ ಸಮೀಕ್ಷೆಯಲ್ಲಿ ಎಲ್ಲರೂ ಜಾತಿ ಧರ್ಮ ಮತ್ತು ಎಲ್ಲರೂ ಎಲ್ಲೋ ಭಾಗದಲ್ಲಿ ಹಿಂದೂ ಅಂತ ಬರ್ಕೊಳ್ಳುವ ಒಂದು ಅವಕಾಶವನ್ನು ಕೊಡಬಹುದು ಅಂತ ಅನ್ನಿಸ್ಬೋದು ಅದೇ ಎಲ್ಲ ನಾವು ಹಿಂದೂ ಅಂತ ಬರೀಬಹುದು ನೀವು ಹಿಂದೂ ಹೇಳಿ ಹೇಳಿಬಿಡ್ತೇನೆ ನೀವು ದೇವರನ್ನು ನಂಬುವುದಿಲ್ಲ ನಾಸ್ತಿಕ ಅಂತ ಬರಿಬಹುದು ಯಾರು ಹೇಳಿದ್ದಾರೆ ಆಮೇಲೆ ನನಗೆ ಜಾತಿ ಇಲ್ಲ ಈ ಜಾತ್ಯತೀತವಾದದಲ್ಲಿ ಕೆಲವರು ಹೇಳ್ತಾರೆ ನನಗೆ ಜಾತಿ ಇಲ್ಲ ಫೈನ್ ನನಗೆ ಜಾತಿ ಇಲ್ಲ ಭಾರತೀಯ ನೋ ಬಡಿಕೆನ್ ಕ್ವಶನ್ ನೋ ಬಡಿಕೆನ್ ಕ್ವಶನ್ ಗೊತ್ತಾಯ್ತಾ ನಿಮಗೆ ನಿಮಗೆ ಹೇಗೆ ಬೇಕು ಹಾಗೆ ಬರೀರಿ ನೋಡು ಹಾಗೆ ಬರೀರಿ ನೋಡು ಏನಂತಂದರೆ ಈಗ ನಾನು ಹೇಳಿದಾಗೆ ಕ್ರೀಮ್ ಆಫ್ ದ ಸೊಸೈಟಿ ಅಲ್ಲಿ ಆ ಪವರ್ ಮತ್ತು ಆ ಹಣದ ಹಂಚಿಕೆ ಎಲ್ಲೋ ಒಂದು ಕಡೆ ಹೋಗಿ ಕೂತು ಅದು ಕೆಳಗೆ ಬರ್ತಾಯಿಲ್ಲ ಎರಡನೇದು ಸರ್ಕಾರಗಳು ಬೇಕಾದಷ್ಟು ಸ್ಕೀಮ್ಗಳನ್ನು ತರ್ತಾರೆ ಅದು ಎಲ್ಲಿ ರೀಚ್ ಆಗಿದೆ ರೀಚ್ ಆಗಿಲ್ಲ ಮುಂದೆ ಏನಾದರೂ ಸ್ಕೀಮು ಮಾಡೋದಿದ್ದರೆ ಎಲ್ಲಿ ನಾನು ಮುಟ್ಟಬೇಕು ಇವತ್ತು ಜಗತ್ತು ವಿಶ್ವಸಂಸ್ಥೆ ಹಸುವಿನ ಸೂಚ್ಯಂಕವನ್ನು ಬಿಡುಗಡೆ ಮಾಡ್ತದೆ ಹೇಗೆ ಮಾಡುದು ಸರ್ವೆ ಮಾಡಿಯೇ ಮಾಡೋದು ಬಡತನದ ಅಂಕಿಅಂಶಗಳನ್ನು ಬಿಡುಗಡೆ ಮಾಡ್ತದೆ ರಿಸರ್ವ್ ಬ್ಯಾಂಕ್ನವರು ಮಾಡ್ತದೆ ಬೇರೆ ಬೇರೆ ಮಾಡ್ತಾರೆ ಅದೇ ರೀತಿ ಅದನ್ನೆಲ್ಲ ಇಟ್ಟುಕೊಂಡು ಯಾರಿಗೆ ಕೊಡಬೇಕು ಎಷ್ಟು ಕೊಡಬೇಕು ಅಂತ ಈ ನಾಲ್ಕು ಜನ ಮಕ್ಕಳಲ್ಲಿ ಯಾರು ಬಲಶಾಲಿ ಸಣ್ಣವನೋ ದೊಡ್ಡವನೋ ಸಣ್ಣವನೇ ಬಲಶಾಲಿಯಾಗಿದ್ದು ದೊಡ್ಡವನಿಗೆ ಒಂದು ಕಾಲಿಲ್ಲ ಅಂತಂದರೆ ನೀವು ಫಸ್ಟ್ ಪ್ರಿಫರೆನ್ಸ್ ಯಾರಿಗೆ ಕೊಡೋದು ದೊಡ್ಡವನಿಗೆ ಕೊಡೋದು ಅಲ್ವಾ ಇದನ್ನೆಲ್ಲ ಈ ಸಮತೆ ಮತ್ತು ಸಮಾನತೆ ಎರಡನ್ನೂ ನೀವು ಇಟ್ಟುಕೊಂಡು ಕೆಲಸ ಮಾಡಲಿಕ್ಕೆ ಇದು ಅನುಕೂಲ ಆಗ್ತದೆ ಮತ್ತು ಈ ಏನು ನಮ್ಮ ಬಿ ಜೆ ಪಿಯವರ ಸ್ಲೋಗನ್ ಉಂಟು ಹಿಂದೂ ಸಮಾಜವನ್ನು ಹೊಡೆಯಲಿಕ್ಕೆ ಅಂತೇಳಿ ಇವರ ಹತ್ರ ನೋಡಿ ಇಡೀ ಈ ರೀತಿಯ ಜಾತಿ ವ್ಯವಸ್ಥೆ ಹೇಳೋದು ಉಂಟಲ್ಲ ಇದನ್ನು ತೆಗಿತೇವೆ ಹೇಳೋದು ನನಗೆ ಲೆಕ್ಕದಲ್ಲೇ ಆಗೋದಿಲ್ಲ ಆದರೆ ನಾವೆಲ್ಲರೂ ಎಲ್ಲ ಜಾತಿ ಜನಾಂಗದವರು ಒಂದೇ ನಮ್ಮೊಳಗೆ ಅಸಮಾನತೆ ಅಸ್ಪೃಶ್ಯತೆ ಮೇಲು ಕೀಳು ಭಾವನೆ ಇರುವುದಿಲ್ಲ ಹೇಳುವಂತಹದ್ದ ಚಳುವಳಿ ಮಾತ್ರ ನಿಲ್ತದೆ ಅದು ಆಗಬೇಕು ಹೊರತು ಇದನ್ನು ತೆಗಿಲಿಕ್ಕಾಗೋದಿಲ್ಲ ಹಾಗಾಗಿ ಕರ್ನಾಟಕದಲ್ಲಿ ಅಲ್ಲೋಲ ಕಲ್ಲೋಲ ಎಷ್ಟು ಕೋಟಿಗಟ್ಟಲೆ ಎಲ್ಲ ಹೆಸರಿನಿಂದ ಹಿಂದೂ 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 ಜಾತಿ ಇಲ್ಲ ಆಯಿತಾ ಹಾಗಾಗಿ ಸಿದ್ದರಾಮಯ್ಯನವರು ಸರ್ಕಾರ ಮತ್ತು ರಾಹುಲ್ ಗಾಂಧಿಯವರ ಈ ನಿರ್ಧಾರ ಏನಿದೆ ಇದು ಸ್ವಾಗತಾರ್ಹ ಮತ್ತು ತೀರಾ ತೆಳಮಟ್ಟದಲ್ಲಿ ಇನ್ನೊಂದು ಹೇಳಿಬಿಡ್ತೇನೆ ಮೇಲ್ವರ್ಗದ ಮೇಲ್ಜಾತಿ ಹೇಳಿದಗಳೇ ಬಡವರೇ ಇಲ್ಲ ಅಂತ ಒಂದು ವಾದ ತಪ್ಪೋದು ಇವತ್ತು ಪಾಪ ಈ ಸರಕಾರಿ ದೇವಸ್ಥಾನಗಳಲ್ಲಿ ಪುರೋಹಿತರುಗಳು ನಾಲ್ಕು ಸಾವಿರಕ್ಕೆಲ್ಲ ಸಂಬಳಕ್ಕೆ ಕೆಲಸ ಮಾಡ್ತಿದ್ರು ಅದೇನೇ ಈಗ ರಾಮಲಿಂಗಾರೆಡ್ಡಿ ಅವರು ಬಂದ ಮೇಲೆ ಅದನ್ನು ಹದಿನೈದು ಸಾವಿರಕ್ಕೆ ನಾವು ಕರೆಕ್ಟ್ ಫಿಗರ್ ಗೊತ್ತಿಲ್ಲ ಇರಿಸಿದ್ದಾರೆ ಸಿ ಬಡವರು ಬಂಟ ಸಮಾಜದಲ್ಲೂ ಬಡವರಿದ್ದಾರೆ ಬಂಟ ಸಮಾಜ ಮೇಲ್ವರ್ಗ ಎಳೆದುಕೊಳ್ಳೆ ಬಡವರಿಲ್ಲ ಅಂತಲ್ಲ ಬ್ರಾಹ್ಮಣರು ಎಳೆದುಕೊಳ್ಳೆ ಬಡವರಿಲ್ಲ ಅಂತಲ್ಲ ಮುಸ್ಲಿಮರು ಬಡವರಿಲ್ಲ ಇಲ್ಲ ಅಂತಲ್ಲ ಕ್ರಿಶ್ಚಿಯನ್ರು ಫುಲ್ ಫಾರೇನ್ನಲ್ಲಿದ್ದಾರೆ ಅವರು ಫುಲ್ ಪಾಸು ಇಲ್ಲ ಎಲ್ಲ ಕಡೆ ಬಡತನ ಹೇಳೋದೇ ಬೇರೆ ಅದು ಜಾತಿಗೂ ಲಿಂಕ್ ಆಗಿಕೊಂಡುಂಟು ಆರೋಗ್ಯದ ಸಮಸ್ಯೆ ಜಾತಿಗೆ ಲಿಂಕ್ ಆಗಿಕೊಂಡು ಹೇಗೆ ಅಂತ ಹೇಳ್ತೇನೆ ಈಗ ಒಂದು ಮಂಗಳೂರಿನ ಒಂದು ವಠಾರದಲ್ಲಿ ನೀವು ಸರ್ವೆ ಮಾಡುವಾಗ ಆ ಒಂದು ಕಾಲೋನಿಯಲ್ಲಿ ನೂರಕ್ಕೆ ಎಂಬತ್ತು ಜನರಿಗೆ ಕ್ಷಯ ಉಂಟು ಟಿ ಬಿ ಅಥವಾ ಇನ್ಯಾವುದೋ ಪರ್ಟಿಕ್ಯುಲರು ರೋಗ ಉಂಟು ಯಾಕೆ ಅದು ಯಾಕೆ ಅಂತಂದರೆ ಅವರು ಪೌರ ಕಾರ್ಮಿಕರು ಆ ಪೌರ ಕಾರ್ಮಿಕರಾಗಿದ್ದಕ್ಕೆ ಪಾಪ ಅವರಿಗೆ ಆ ರೋಗ ಬರ್ತಾ ಉಂಟು ಆ ಪೌರ ಕಾರ್ಮಿಕರು ಯಾಕೆ ಆದದ್ದು ಯಾಕೆ ಅಂತಂದ್ರೆ ಅವರು ಆ ಜಾತಿಯಲ್ಲಿ ಇದ್ದದ್ದಕ್ಕೆ ಆದದ್ದು ಅಲ್ವಾ ಅಂದರೆ ಜಾತಿ ಸಮೀಕ್ಷೆಗೂ ಆರ್ಥಿಕ ಸಮೀಕ್ಷೆಗೂ ಆರೋಗ್ಯ ಸಮೀಕ್ಷೆಗೂ ಲಿಂಕ್ ಸಿಗ್ತಾ ಹೋಗ್ತದೆ ಮೇಲ್ವರ್ಗದವರೆಲ್ಲ ಶ್ರೀಮಂತರು ಹೇಳಿ ಸ್ಟೇಟ್ಮೆಂಟ್ ಕೊಡಲಿಕ್ಕೆ ಆಗೋದಿಲ್ಲ ಆಮೇಲೆ ಅವರಿಗೂ ಅದು ಅವರಲ್ಲೂ ಇದ್ದಾರೆ ಹೇಳಿ ಗೊತ್ತಾಗ್ತದೆ ಗೊತ್ತಾಗಲಿ ಎಲ್ಲರಿಗೂ ಸಮಾನವಾದಂಥ ನ್ಯಾಯ ಬೇಕು ಅಂತಾದರೆ ನೀವು ಎಲ್ಲವನ್ನು ಸಮಗ್ರವಾಗಿ ಕ್ರೋಢೀಕರಣವಾಗಿ ಮೈಕ್ರೋ ಇಂಚು ಮಾಹಿತಿಯನ್ನು ಸಂಗ್ರಹಿಸಿ ಅದನ್ನು ಅನಾಲಿಸಿಸ್ ಮಾಡಿ ರಿಪೋರ್ಟ್ ತಯಾರು ಮಾಡಬೇಕು ಅದರ ಮೇಲೆ ತೆಗೆದುಕೊಳ್ಳುವ ಕ್ರಮಗಳ ಬಗ್ಗೆ ಅದು ಚರ್ಚೆ ಆಗಲಿ ಅದು ಅವರಿಗೆ ಹೆಚ್ಚು ಇದು ಸರಿಯಲ್ಲ ಅದು ಅದು ಚರ್ಚೆ ಆಗಲಿ ಜಾತಿ ಗಣತಿ ಅಲ್ಲ ಇದು ಅಂದರೆ ಅದು ಕಾನ್ಸೆಪ್ಟು ಹೆಸರು ಜಾತಿ ಗಣತಿ ಆದರೆ ನಾವು ಇಟ್ಕೊಂಡದ್ದು ಹೌದು ಅದು ಜಾತಿವಾರು ಸಾಮಾಜಿಕ ಶೈಕ್ಷಣಿಕ ಮತ್ತು ಆರ್ಥಿಕ ಮತ್ತು ಇಡೀ ಅವರ ಬದುಕಿನ ಸಮೀಕರಣಗೊಳಿಸುವ ಎಲ್ಲವ ಮಾಹಿತಿಗಳನ್ನು ಮೈಕ್ರೋ ಲೆವೆಲಲ್ಲೇ ತೆಗೆದುಕೊಳ್ಳುವಂಥ ಮಾಹಿತಿ ಸಂಗ್ರಹ ಇದು ಒಂದು ಎರಡನೇದು ಜಾತಿ ಹೆಸರಿನಲ್ಲಿ ಯಾಕೆ ಮಾಡಬೇಕು ಮೈಕ್ರೋ ಲೆವೆಲಲ್ಲಿ ಯಾಕೆ ಮಾಡ್ತಾರೆ ಹೇಳೋದು ಪ್ರಶ್ನೆ ಈಗ ನೋಡಿ ಆರ್ಥಿಕವಾಗಿ ಒಂದು ಕುಟುಂಬ ಇದೆ ಇಲ್ಲಿ ಒಂದು ಮನೆ ಇದೆ ಸಣ್ಣ ಬ ಮನೆ ಸ್ವಂತ ಮನೆ ಅವನಿಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಸಂಬಳ ಬರ್ತದೆ ಎರಡು ಮಕ್ಕಳಿದ್ದಾರೆ ಅಲ್ಲಿ ಬೇರೆ ಎಲ್ಲ ಏನೋ ಮಾಡಿ ಒಂದು ಎರಡು ಮೂರು ಸಾವಿರ ಸೇವಿಂಗ್ ಮಾಡಿಕೊಳ್ತಾನೆ ಫೈನ್ ಪಕ್ಕದಲ್ಲಿ ಒಂದು ಮನೆ ಇದೆ ಅವ್ರದ್ದು ಸ್ವಂತ ಮನೆ ಐವತ್ತು ಸಾವಿರ ರೂಪಾಯಿ ಸಂಬಳ ಬರ್ತದೆ ಮನೆಯಲ್ಲಿ ವಾರಕ್ಕೆ ಎರಡು ಸಾರಿ ಡೈಗ್ನೋ ಇದು ಏನು ಡಯಾಲಿಸಿಸ್ ಮಾಡೋ ಪೇಶೆಂಟ್ ಇದ್ದಾರೆ ಮನೆಗೆ ಸಾಲ ಉಂಟು ಈಗ ಬಡವ ಯಾರು ಶ್ರೀಮಂತ ಹೇಗೆ ಹೇಳಿ ಅಧ್ಯಯನ ಮಾಡೋದು ಹೇಗೆ ಈ ರೀತಿ ಕಾಂಪ್ಲಿಕೇಟೆಡ್ ಇದು ಸಂಕೀರ್ಣವಾಗಿರುವಾಗ ತುಂಬ ಡೀಪಾಗಿ ಹೋದರೆ ಮಾತ್ರ ಅಂದರೆ ಮೈಕ್ರೋ ಲೆವೆಲಲ್ಲಿ ಹೋದರೆ ಮಾತ್ರ ನಿಮಗೆ ಸ್ಪಷ್ಟವಾದ ಚಿತ್ರಣಗಳು ಸಿಗ್ತಾ ಹೋಗ್ತದೆ ಮತ್ತು ಈ ಇದು ಅಂಶಗಳ ಸಂಗ್ರಹ ಇದು ಏನೋ ನಾಳೆ ಈ ಅಂಕಿ ಅಂಶಗಳನ್ನು ನಾಳೆ ಕೊಟ್ಟ ಕೂಡಲೇ ಅದು ಅವ್ರು ಹೀಗೆ ಇವರು ಹೀಗೆ ಅಂತ ಡಿಕ್ಲೇರ್ ಮಾಡೋದಿಲ್ಲ ಅಂಶ ಸಿ ಸಮಾಜ ಸಮಾಜದ ಒಂದು ಅಧ್ಯಯನ ಮತ್ತು ಸಾಮಾಜಿಕ ಸಮಸ್ಯೆಗಳ ಅಧ್ಯಯನ ಈ ಎಲ್ಲ ಅಧ್ಯಯನಕ್ಕೆ ಪದೇ ಪದೇ ವಿಶ್ವಸಂಸ್ಥೆ ಇರ್ಬೋದು ಬೇರೆ ಬೇರೆ ದೇಶಗಳಿರ್ಬೋದು ಭಾರತ ಸರ್ಕಾರವು ಸೇರಿದಂತೆ ಅಂಕಿಅಂಶಗಳ ಸಂಗ್ರಹ ಮಾಡ್ತಾರೆ ಜನಗಣತಿ ಯಾಕೆ ಈ ಜನಗಣತಿಯೇ ಇಲ್ಲ ಅಂತ ಇದ್ದರೆ ಜನಸಂಖ್ಯೆ ಏನು ಅಂತಲೇ ಗೊತ್ತಾಗೋದಿಲ್ಲ ಅದೇ ರೀತಿ ಪ್ರತಿಯೊಂದು ವಿಭಾಗದಲ್ಲಿ ಈ ಅಂಕಿಅಂಶಗಳ ಸಂಗ್ರಹಿಸಿ ಅದನ್ನು ಡಾಟಾ ಸಂಗ್ರಹ ಆದ ಮೇಲೆ ಅದನ್ನು ಅನಾಲಿಸಿಸ್ ಮಾಡಿ ಸರ್ಕಾರಕ್ಕೆ ಕೊಡ್ತಾರೆ ಇವರು ಇಷ್ಟು ಜನ ಇದ್ದಾರೆ ಇವರು ಹೀಗಿದ್ದಾರೆ ಇವರು ಇಲ್ಲಿದ್ದಾರೆ ಅಂತ ಅದರ ಮೇಲೆ ತೆಗೆದುಕೊಳ್ಳುವ ತೀರ್ಮಾನದ ಬಗ್ಗೆ ನಿಮ್ಮ ತಕರಾರಿದ್ದರೆ ನನ್ನ ಆಕ್ಷೇಪ ಇಲ್ಲ ಅರ್ಥ ಆಯ್ತಾ ನೀವು ಮತ್ತು ಸಮತೆ ಮತ್ತು ಸಮಾನತೆ ಒಂದು ಸರ್ಕಾರ ಅಥವಾ ಒಂದು ಸೌಲಭ್ಯಗಳನ್ನು ಕೊಡುವಾಗ ಒಂದು ತಾಯಿಗೆ ನಾಲ್ಕು ಮಕ್ಕಳು ತಾಯಿ ನಾಲ್ಕು ಮಕ್ಕಳಿಗೂ ಒಂದೇ ರೀತಿ ಊಟ ಹಾಕಬೇಕಲ್ವಾ ಅದು ಸಮಾನತೆ ಒಂದು ಮಗು ಸ್ವಲ್ಪ ಅನಾರೋಗ್ಯಕ್ಕೆ ತುತ್ತಾಗಿರ್ತದೆ ಅದಕ್ಕೆ ಜಾಸ್ತಿ ಫುಡ್ ಬೇಕು ಹೇಳಿದಾಗ ಅದಕ್ಕೆ ಸ್ವಲ್ಪ ಜಾಸ್ತಿ ಕೊಡೋದು ದೊಡ್ಡ ಮಗುವಾಗಿದ್ದರೂ ಕೂಡ ಅದು ಸಮತೆ ಸಾಮಾಜಿಕ ನ್ಯಾಯದಲ್ಲಿ ಈ ಹಂಚುವ ಪರಿಕಲ್ಪನೆ ಇದು ಇದನ್ನು ಮಾಡುವುದೇ ಒಂದು ರಾಜಧರ್ಮ ಕೂಡ ಈಗ ನಾಲ್ಕು ಜನರಲ್ಲಿ ನಾಲ್ಕು ಸಮುದಾಯದಲ್ಲಿ ನಾಲ್ಕೂ ಸಮುದಾಯಕ್ಕೂ ಒಂದೇ ರೀತಿ ಕೊಡಬೇಕು ಜೊತೆಗೆ ಒಂದು ಸಮುದಾಯ ಏನೂ ಇಲ್ಲ ನರಳುತ್ತಾ ಇದೆ ಹೇಳುವಾಗ ಅವರಿಗೆ ಕೊಂಚ ಹೆಚ್ಚು ಕೊಡಬೇಕು ಹೇಳುವುದು ಮನುಷ್ಯ ಧರ್ಮ ಅದನ್ನೇ ರಾಜಧರ್ಮವಾಗಿ ಪಾಲಿಸಬೇಕು ಹಾಗಾಗಿ ಈ ಏನು ಒಟ್ಟಾರೆ ಮೈಕ್ರೋ ಲೆವೆಲಲ್ಲಿ ಪ್ರತಿಯೊಂದನ್ನು ತಿಳಿ ಕೇಳ್ತಾ ಹೋಗಿ ಹೇಳಿಕೊಂಡು ಹೋದರೆ ಮಾತ್ರ ಒಂದು ಫ್ಯಾಮಿಲಿಯಲ್ಲಿ ಒಂದು ಮನೆಯಲ್ಲಿ ಎರಡು ವೃದ್ಧರು ಇದ್ದಾರೆ ತಂದೆ ತಾಯಿ ಅವರ ಮಗನಿಗೆ ಎರಡು ಲಕ್ಷ ಸಂಬಳ ಅವರು ಸ್ವಂತ ಮನೆ ಫಾರಿನ್ನಲ್ಲಿದ್ದಾರೆ ಶ್ರೀಮಂತ್ರಲ್ಲೋ ಹಾಂ ಆ ಮಗ ಒಂದು ರೂಪಾಯಿ ಇವ್ರಿಗೆ ಕೊಡೋದಿಲ್ಲ ಹಾಗೆಂತ ಮಾಡ್ತೀರಿ ನೀವು ಇವ್ರಿಗೆ ಇನ್ಕಮ್ ಇಲ್ಲ ಎಂಥ ಮಾರಾಯ ಒಂದು ಎರಡು ಲಕ್ಷ ರೂಪಾಯಿ ಸಂಬಳ ಉಂಟು ಅವನಿಗೆ ಸ್ವಂತ ಮನೆ ಇಲ್ಲಿ ತಂದೆ ತಾಯಿಗಳಿಗೆ ಔಷಧಿ ತಗೊಳ್ಲಿಕ್ಕೂ ದುಡ್ಡಿಲ್ಲ ಸಿ ಇದೆಲ್ಲವೂ ಕೂಡ ಅರ್ಥ ಮಾಡಿಕೊಳ್ಬೇಕು ಮತ್ತು ಈ ಚಿತ್ರಣವನ್ನು ಕೊಟ್ಟಾಗ ನಾವೆಲ್ಲ ಹಿಂದೂ ನಾಯಕ ಮುಸ್ಲಿಂ ನಾಯಕ ಬ್ರಾಹ್ಮಣರ ನಾಯಕ ಏನು ಬಿಲ್ಲವರ ನಾಯಕ ಭಂಟರ ನಾಯಕ ಅಂತೇಳಿ ನಾವೇನು ಮೇಲೆ ಬಂದಿದ್ದೇವಲ್ಲ ಅಂಥ ನಾಯಕರಿಗೂ ಅರ್ಥ ಆಗ್ತದೆ ನಮ್ಮ ನಮ್ಮ ಸಮಾಜವನ್ನು ನಾವು ಎಷ್ಟು ಬೆಳೆಸಿದ್ದೇವೆ ಹಾಂ ಅವರ ಹೆಸರು ಹೇಳಿಕೊಂಡಲ್ಲ ನಾವು ಬೆಳೆದದ್ದು ಅವರು ಎಲ್ಲಿದ್ದಾರೆ ಅವರಿಗೆ ನಾನು ಅಧಿಕಾರ ಮತ್ತು ಸಂಪತ್ತಿನಲ್ಲಿ ಪಾಲು ಸಿಗುವ ರೀತಿಯಲ್ಲಿ ಎಷ್ಟು ಕೆಲಸ ಮಾಡಿದ್ದೇನೆ ಹೇಳುವ ಒಂದು ಸತ್ಯ ದರ್ಶನ ಆತ್ಮಾವಲೋಕನ ಮಾಡಲಿಕ್ಕೆ ಅವರಿಗೂ ಕೂಡ ಅನುಕೂಲ ಆಗ್ತದೆ ಸ್ನೇಹಿತರೆ ನಿಮ್ಮ ಅದ್ಭುತ ಬೆಂಬಲದಿಂದ ಸನ್ಮಾರ್ಗ ನ್ಯೂಸ್ ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ ದಾಟಿದೆ ಇದು ನಮ್ಮ ಯಶಸ್ಸಲ್ಲ ಇದು ನಿಮ್ಮ ಯಶಸ್ಸು ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ ಇದು ಕಷ್ಟವಲ್ಲ ನೀವು ಮಾಡಬೇಕಾದದ್ದು ಸಿಂಪಲ್ ನೀವು ಸನ್ಮಾರ್ಗ ನ್ಯೂಸ್ ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ ನೀವು ಶಕ್ತಿಯನ್ನು ಕೊಡಿ ನಾವು ನಿಖರ ಸುದ್ದಿ ಕೊಡ್ತೇವೆ ಧನ್ಯವಾದಗಳು